ಭಾರತದಲ್ಲಿ ಅತಿ ಹೆಚ್ಚು ನಾನ್ ವೆಜ್ ತಿನ್ನುವ ರಾಜ್ಯ ಯಾವುದು ಗೊತ್ತಾ? ಇಲ್ಲಿದೆ ನೋಡಿ ಆಶ್ಚರ್ಯಕರ ಸಂಗತಿ. ಭಾರತ ವಿವಿಧ ಭಾಷೆಗಳು, ಪಾಕಪದ್ಧತಿ, ಬಟ್ಟೆ, ಧರ್ಮ ಮತ್ತು ಸಂಸ್ಕೃತಿಗಳನ್ನ ಹೊಂದಿರುವ ವೈವಿಧ್ಯಮಯ ಜನರಿಗೆ ಅತ್ಯುತ್ತಮ ನೆಲೆಯಾಗಿದೆ. ವಿವಿಧತೆಯಲ್ಲಿ ಏಕತೆ ಕಾಣುವುದೇ ಭಾರತದ ವಿಶೇಷ. ಭಾರತೀಯ ಆಹಾರ ಪದ್ಧತಿ ವಿಶ್ವದಲ್ಲೇ ವಿಶೇಷ ಗಮನ ಸೆಳೆದಿದೆ. ಊಟಕ್ಕೆ ಘಮ ಮತ್ತು ಬಾಯಿ ರುಚಿ ನೀಡುವ ಮಸಾಲೆಗಳ ತವರೇ ನಮ್ಮ ಭಾರತ ಅನ್ನೋದನ್ನ ವಿಶೇಷವಾಗಿ ಹೇಳಬೇಕಿಲ್ಲ. ಇಲ್ಲಿನ ಒಂದೊಂದು ಖಾದ್ಯಕ್ಕೂ ಒಂದೊಂದು ಇತಿಹಾಸವಿದೆ. ನಮ್ಮ ಭಾರತದಲ್ಲಿ ಎರಡು ರೀತಿಯ ಆಹಾರ ಪ್ರಿಯರಿದ್ದಾರೆ. ಒಂದು ಸಸ್ಯಾಹಾರಿ ಮತ್ತೆ ಇನ್ನೊಂದು ಮಾಂಸಾಹಾರಿ. ಅಚ್ಚರಿಯ ಸಂಗತಿ ಏನಂದ್ರೆ, ನಮ್ಮ ದೇಶದಲ್ಲಿ ಮಾಂಸಾಹಾರಿಗಳ ಸಂಖ್ಯೆ ಸಸ್ಯಾಹಾರಿಗಳ ಸಂಖ್ಯೆಗಿಂತಲೂ ಹೆಚ್ಚಿದೆ. ಈ ಕುರಿತು ಇತ್ತೀಚೆಗೆ ನಡೆಸಿದ ಅಧ್ಯಯನದ ಪ್ರಕಾರ 85%ಕ್ಕೂ ಹೆಚ್ಚು ಜನರು ಮಾಂಸಾಹಾರವನ್ನ ಇಷ್ಟಪಡ್ತಾರೆ. ಹಾಗಾದ್ರೆ ಅತಿ ಹೆಚ್ಚು ಮಾಂಸಾಹಾರಿಗಳು ಇರುವ ರಾಜ್ಯ ಯಾವುದು ಗೊತ್ತಾ? ಅದು ಬೇರೆ ಯಾವುದೂ ಅಲ್ಲ, ನಾಗಾಲ್ಯಾಂಡ್ ರಾಜ್ಯ. ಇಲ್ಲಿನ 99.8% ಜನ ಮಾಂಸಾಹಾರವನ್ನ ಇಷ್ಟಪಡ್ತಾರೆ. ಈ ಪಟ್ಟಿಯಲ್ಲಿ ಪಶ್ಚಿಮ ಬಂಗಾಳ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿನ 99.3% ಜನರು ಮಾಂಸಾಹಾರ ಸೇವಿಸಲು ಇಷ್ಟಪಡ್ತಾರೆ. ಕೇರಳ ರಾಜ್ಯ ಮೂರನೇ ಸ್ಥಾನದಲ್ಲಿದೆ. ಇಲ್ಲಿನ 99.1% ಜನ ಮಾಂಸಾಹಾರ ಸೇವಿಸ್ತಾರೆ. ಆಂಧ್ರ ಪ್ರದೇಶ ನಾಲ್ಕನೇ ಸ್ಥಾನದಲ್ಲಿದ್ದು 98.25% ಜನ ಮಾಂಸಾಹಾರ ತಿಂತಾರೆ. ಈ ಪಟ್ಟಿಯಲ್ಲಿ ತಮಿಳುನಾಡು ಆರನೇ ಸ್ಥಾನದಲ್ಲಿದೆ. 97.65% ಜನರು ಮಾಂಸಾಹಾರ ಇಷ್ಟಪಡ್ತಾರೆ. ಅದರಲ್ಲೂ ಚಿಕನ್ ಬಿರಿಯಾನಿ ಇವರ ನೆಚ್ಚಿನ ಸ್ಥಳೀಯ ಆಹಾರವಾಗಿದೆ. ಇನ್ನು ಒಡಿಶಾ ಏಳನೇ ಸ್ಥಾನದಲ್ಲಿದೆ. ಅದರ ಜನಸಂಖ್ಯೆಯು ಸರಿಸುಮಾರು 97.35% ಜನರು ಮಾಂಸಾಹಾರಕ್ಕೆ ಆದ್ಯತೆ ನೀಡ್ತಾರೆ.